ನವರಾತ್ರಿ ಪ್ರಯುಕ್ತ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಾರಾಯಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ. ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಭ್ರಮರಾಂಬ ಮಂಜುನಾಥ್ರವರು ಜಯಲಕ್ಷ್ಮಿ ಲೇಔಟ್ನ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಿವಾಸದಲ್ಲಿ ನವರಾತ್ರಿಯ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಮತ್ತು ದೇವಿ ಭಜನೆಗಳು ಹಾಗೂ ಶ್ರೀಮತಿ ಭ್ರಮರಾಂಬ ಮಂಜುನಾಥ್, ಎಂ ಗೀತಾ ನಾಗರಾಜ್, ಉಷಾ ಶ್ರೀನಿವಾಸ್ ಅವರಿಂದ ಬಸವಣ್ಣನವರ ಕುರಿತ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಗೀತಾ ಶ್ರೀನಿವಾಸ್, ಭಾರತಿ, ಆಶಾ, ಇಂದ್ರಮ್ಮ, G Yashoda Prakash, Vijayalakshmi, Kavitha Gurumurthy, K S Veena, P S Manika Satyanarayan, Veeramma Basavaraj, Yatisham Siddapur ಸೇರಿದಂತೆ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
देवै शिवायै सततं नमः। नमः प्रकृत्यै भद्रायै नियता प्रणता नमो नित्यायै गौर्यै दात्रै नमो नमः। ज्योत्स्नायै चेन्द्ररूपे कल्याणै प्रणतां वृद्ध्यै सिद्ध्यै कुर्मो नमो नमः। नैऋत्यै भूभृतां लक्ष्म्यै शर्वाण्यै ते नमो नमः। दुर्गायै दुर्गपालायै सारायै सर्वकारिण्यै ख्यात्यै तथैव कृष्णायै धूम्रायै सततं नमः। अतिसौम्यातिरौद्रायै नतास्तस्यै नमो नमः। नमो जगत्प्रतिष्ठायै देवी देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या देवी सर्वभूतेषु चेतनेत्यभिधीयते तस्यै नमस्तस्यै नमो नमः। या देवी सर्वभूतेषु बुद्धिरूपेण संस्थिता नमस्तस्यै नमस्तस्यै नमस्तस्यै।
ಶೋಭೆ ಸಾಮಗೀತ ಧ್ವನಿ ಮಧುರ ಪಿಯಾರಿ ವೀಣಾವಾಮ ಅಂಗಮೇ ಶೋಭೆ ಸಾಮಗೀತ ಧ್ವನಿ ಮಧುರ ಪಿಯಾರಿ ಜಯ ಜಗದೀಶ್ವರಿ ಮಾತ ಸರಸ್ವತಿ ಶರಣಾಗತ ಪ್ರತಿಪಾಲನ ಹಾರಿ ಜಯ ಜಗದೀಶ್ವರಿ ಮಾತ ಸರಸ್ವತಿ. ಶ್ವೇತವಸನ ಕಮಲಾಸನ ಸುಂದರ, ಶ್ವೇತವಸನ ಕಮಲಾಸನ ಸುಂದರ, ಸಂಗ ಸಖಿ ಶೋಭ ಹಂಸ ಸವಾರಿ. ಶ್ವೇತವಸನ ಕಮಲಾಸನ ಸುಂದರ, ಸಂಗ ಸಖಿ ಶೋಭ ಹಂಸ ಸವಾರಿ ಜಯ ಜಗದೀ.
ತಂದೆಯೇ, ನಿತ್ಯ ವಂದಿಪೆ ತಂದೆಯೇ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ ನೊಂದೆನು. ಮರೆವ ಹರಿಯುವ ಗುರುವೇ ಎನ್ನುತ್ತಲಿ ನಿನ್ನ ಚರಣವ ಪಿಡಿದೆನು. ನಿನ್ನ ಕರುಣೆಯು ಎನ್ನ ಬಾಳಿನ ರಕ್ಷೆಯೆನ್ನುತ್ತಲಿ ನಂಬಿಗೆ. ಬನ್ನ ತೊಡೆಯುವ ಬೆಳಕ ಬೀರುವ ಶಕ್ತಿಯೆನ್ನುತ ಕಾದಿಹೆ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ. ಕಾಹುದೆಮ್ಮನು ಕೈಯ ಬಿಡದೆ ಹರನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕೊಳೆಯ ಕಳೆದು ಭಕ್ತಿ ಜಲದಲ್ಲಿ ಮೇಯಿಸು. ಜ್ಞಾನದುಡುಗೆಯ ಮನಕ್ಕೆ ಉಡಿಸಿ ದೃಢನ ಪಾದಕ್ಕೆ ಏರಿಸು. ನಿನ್ನ ಚಿನ್ಮಯ ಜ್ಞಾನವೆನಗೆ ಮಾರ್ಗದರ್ಶಕ ದೀಪ್ತಿಯು. ನಿನ್ನ ಮಮತೆಯ ಹೃದಯ ಮಂದಿರ ನನಗೆ ಶಾಂತಿಯ ಹಂದರ. ನಿನ್ನ ಪಾವನ ಚರಣಯುಗ್ಮವು ಭವವ ದಾಟಿಪ ದೋಣಿಯು. ಸನ್ನುತಾಂಗನೆ ನಿನ್ನ ನೆನಹಿದು ಬಾಳಿಗಮೃತ ಸೋನೆಯು. ನೀನು ಆಡಿಪ ಬೊಂಬೆ ನಾನು ಮಿಡಿಸೆ ನುಡಿಯುವ ವೀಣೆಯು. ನೀನುಡಿಸಿ ಉಣಿಸಿ ಸಲಹಲು ಎನ್ನ ಬಾಳೊಳು ಜೇಂಕೃತಿ. ಮಂತ್ರ ಪುರುಷನೆ ಶಾಂತಿ ಚಂದ್ರನೆ ದುರಿತ ತಿಮಿರಕ್ಕೆ ಬಾನುವೆ. ಕೀರ್ತಿಸುವೆ ನನವರತ ನಿನ್ನನು ಸಚ್ಚಿದಾನಂದ ಕಂದನೆ, ಸಚ್ಚಿದಾನಂದ ಕಂದನೆ. ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ.
ಮಾಡುವರಯ್ಯ ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ.
ಈ ಹಾಡನ್ನ ಭಜನೆ ಹೇಳೋದು ಬೇಡ, ಒಟ್ಟು ಹೇಳ್ಕೊಡ್ತೀನಿ, ರಿಪೀಟ್ ಮಾಡಿ.
ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಎನ್ನ ಕಾಲೆ ಕಂಬವು ದೇಹವೇ ದೇಗುಲ. ಶಿರವೇ ಹೊನ್ನ ಕಳಸವಯ್ಯ, ಶಿರವೇ ಹೊನ್ನ ಕಳಸವಯ್ಯ. ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಎನ್ನ ಕಾಲೆ ಕಂಬವು ದೇಹವೇ ದೇಗುಲ,
ಎನ್ನ ಕಾಲೆ ಕಂಬವು.
ದೇ.